ರಾಣಾರನ್ನು ನೋಡಿದ್ದ ನಂದಿನಿಗೆ ದತ್ತುವಿನ ನೋಡಿಕೊಳ್ಳುತ್ತಿದ್ದ ಅವರ ಬಾಲ್ಯವನ್ನು ಕಂಡಿದ್ದ ರಾಣಾಗೆ ಅವರ ಬಗ್ಗೆ ವಿಚಾರಗಳು ತಿಳಿದಿರುತ್ತವೆ ಮತ್ತು ಸ್ವರಾ ವಿಚಾರವೂ ತಿಳಿದಿರುತ್ತದೆ ಎಂದು ಗೊತ್ತಾಯಿತು. ತಾನು ಅದೆಷ್ಟು ಬಾರಿ ಕೇಳಿದ್ದರೂ ಸಿಗದ ಉತ್ತರಗಳನ್ನು ಇವರಿಂದ ತಿಳಿದುಕೊಳ್ಳಬೇಕು ಅನ್ನಿಸಿತ್ತು. ಇದು ಅನುಮಾನವಲ್ಲ, ಆದರೆ ಕುತೂಹಲವಂತೂ ಇತ್ತು ಅವಳ ಮನಸ್ಸಿನಲ್ಲಿ. ಹಾಗಾಗಿ ಕೇಳಿದ್ದಳು. ಅವಳ ತ್ಯಾಗ ಕಂಡಿದ್ದ ರಾಣಾ ಅವರಿಗೆ ಸ್ವರ ಮತ್ತು ಅವಳ ಅಪ್ಪ ಅಮ್ಮನ ಬಗ್ಗೆ ತಿಳಿಸಿದ್ದು, ಅವರ ಮದುವೆ ಮತ್ತು ದತ್ತು ಲಂಡನ್ನಲ್ಲಿ ಡಾಕ್ಟರ್ ಓದಿರುವುದಾಗಿ ತಿಳಿಸಿದ್ದರು. ಮತ್ತು ಅವರ ಬದುಕಿನಲ್ಲಿ ಮಾನಸಿ, ದತ್ತು ಅವರ ಅಪ್ಪನ ಮತ್ತೊಂದು ಕುಟುಂಬ ಅವರ ಬದುಕಿಗೆ ಬಂದ ನಂತರ ಅವರ ಬದುಕು ತುಂಬಾ ಕಷ್ಟಕ್ಕೆ ಬಂದು ನಿಂತಿತ್ತು ಎಂದು ಹೇಳಿದ್ದರು. ಅವರ ಮಾತು ಕೇಳುತ್ತಿದ್ದ ನಂದಿನಿಗೆ ಮತ್ತೆ ಪ್ರಶ್ನೆ ಮೂಡಿಸಿತ್ತು. ಅದೇನೆಂದರೆ ಮಾನಸಿ ಯಾರು? ಮಾನಸಿ ಯಾರು ಎಂದು ರಾಣಾರನ್ನು ಕೇಳಿದಾಗ ಅವರು ಮಾನಸಿ ಅಮೃತ ಅವರ ಮಲತಾಯಿಯ ಮಗಳು. ಅಮೃತ ಮಧ್ಯಮ ಕುಟುಂಬದ ಮಗಳು. ಅವಳು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಅಮ್ಮ ತೀರಿ ಹೋಗಿದ್ದರು. ಅವಳ ಅಪ್ಪ ಮತ್ತೊಂದು ಮದುವೆಯಾಗಿದ್ದರು. ಅವರ ಮಗಳೇ ಮಾನಸಿ. ಅಮೃತಾನ ತಿಂದು ತೇಗಿಬಿಟ್ಟಿದ್ದರು ಅವರು. ಆದರೆ ಅವಳ ಹಣೆಬರಹದಲ್ಲಿ ದಕ್ಷತ್ ಹೆಸರು ಬರೆದಿತ್ತು. ಅವಳು ಕಂಪನಿಯಲ್ಲಿ ಕೆಲಸ ಮಾಡುವಾಗ ಅವಳ ಹಾವಭಾವ, ಅವಳ ಗುಣಕ್ಕೆ ಮೆಚ್ಚಿದ್ದ ದಕ್ಷತ್ ಎರಡೂ ಮನೆಯವರನ್ನು ಒಪ್ಪಿಸಿಯೇ ಮದುವೆಯಾಗಿದ್ದ. ದತ್ತು ಕಂಡು ಮೆಚ್ಚಿದ್ದ ಮಾನಸಿ ಅವರು ಅಮ್ಮ ಕೂಡ ಅಮೃತಾಳ ಮದುವೆಗೆ ಒಪ್ಪಿದ್ದರು. ಆದರೆ ಮದುವೆ ನಂತರ ಇಬ್ಬರ ಬದುಕು ಸುಂದರವಾಗಿತ್ತು. ಮಾನಸಿ ಮದುವೆ ಮಾತುಕತೆ ದತ್ತು ಜೊತೆ ಪ್ರಸ್ತಾಪವಾಗುವ ತನಕ. ಮಾನಸಿಯವರ ಪ್ರಸ್ತಾಪ ಬಂದಾಗ ದತ್ತುಗೆ ಇಷ್ಟ ಇರಲಿಲ್ಲ. ಆದರೆ ಅತ್ತಿಗೆ ಅಂದರೆ ಪ್ರಾಣ. ಅವರಿಗೆ ಮದುವೆಗೆ ಒಪ್ಪಿದ್ದ. ಆದರೆ ತನ್ನೆಸರಿನಲ್ಲಿದ್ದ ಎಲ್ಲ ಶೇರ್ಗಳನ್ನು ಅಮೃತ ಹೆಸರಿಗೆ ವರ್ಗಾವಣೆ ಮಾಡಿದ್ದ ದತ್ತು. ಇದನ್ನು ತಿಳಿದ ಮಾನಸಿ ದತ್ತು ಜೊತೆಗಿನ ಮದುವೆಯನ್ನು ಮುರಿದಿದ್ದಳು. ಇದನ್ನೇ ದಾಳವಾಗಿ ಮಾಡಿಕೊಂಡಿದ್ದ ಸುರೇಂದರ್ ಮಕ್ಕಳು ಮಾನಸಿಯನ್ನು ಮದುವೆಯಾಗಲು ಒಪ್ಪಿ ಸಂಬಂಧವನ್ನು ಬೆಳೆಸಿದ್ದರು. ಆದರೂ ಅವರಿಗೆ ಚಟರ್ಜಿ ಕುಟುಂಬ ಬೆಳೆದಿದ್ದು ಹಿಡಿಸಲಿಲ್ಲ. ಅವನು ದತ್ತುಗೋಸ್ಕರ ಹಾಸ್ಪಿಟಲ್ ಕಟ್ಟಿಸಿದ್ದ. ದತ್ತು MS ಮಾಡಲು ಲಂಡನ್ಗೆ ಸೇರಿದ್ದ. ಹಾಸ್ಪಿಟಲ್ ಕೆಲಸ ಮುಗಿದ ನಂತರ ಅದು ಕೂಡ ಚಾಲ್ತಿಯಾಗಿತ್ತು. ಇನ್ನೇನು ಎಲ್ಲ ಸರಿಯಾಗಿದೆ ಎನ್ನುವಷ್ಟರಲ್ಲಿ ಅಮೃತ ಮತ್ತು ದಕ್ಷನಿಗೆ ಆಕ್ಸಿಡೆಂಟ್ ಆಗಿತ್ತು. ಅಮೃತ ಎಲ್ಲರನ್ನು ಬಿಟ್ಟು ಹೋದಳು. ಸ್ವರ 2 ವರ್ಷದ ಮಗುವಾಗಿದ್ದಾಗ ತನ್ನ ಅಮ್ಮನನ್ನು ಕಳೆದುಕೊಂಡಿದ್ದಳು. ದಕ್ಷತ್ತಿದ್ದು ಇಲ್ಲದಂತಾದ ಎಂದು ಉಸಿರು ಬಿಟ್ಟಿದ್ದರು. ನಂದಿನಿ ಕೂಡ ಮೆಲುವಾದ ಉಸಿರು ಬಿಡುತ್ತಾ ಪಾಪ ಎಂದುಕೊಂಡಳು ಅಮೃತಾರನ್ನು ನೆನೆದು. ಮತ್ತೆ ಆಕ್ಸಿಡೆಂಟ್ ಮಾಡಿಸಿದ್ದು ಸುರೇಂದರ್ ಅವರ ಮಕ್ಕಳ? ಎಂದು ಕೇಳಿದಾಗ ತುಟಿ ಕಚ್ಚುತ್ತಾ ತಲೆ ಆಡಿಸಿದ್ದ ರಾಣಾ. ಇಲ್ಲ, ಮಿನಿಸ್ಟರ್ ಪವರ್ ಎಂದಿದ್ದ. ಯಾರು? ಅದೇ ಬೀದಿಯಲ್ಲಿ ಯಾರೋ ರೌಡಿ ಕೊಲೆ ಮಾಡಿ ಹಾಕಿದ್ನಲ್ಲ ಅವರಾ ಎಂದಳು. ಹೌದು, ಆ ರೌಡಿ ನಾನೇ ಎಂದಿದ್ದ. ನಂದಿನಿ ಕಣ್ಣರಳಿಸಿ ನೋಡಿದ್ದಳು. ಮನದಲ್ಲಿ ಸತ್ಯವಾಗಿಯೂ ಭಯ ಬಂದಿತ್ತು. ರಾಣಾಗೆ ಅವಳ ಭಾವನೆ ಅರ್ಥವಾಗಿತ್ತು. ಆದರೆ ನಾನೇ ಅವನೊಬ್ಬನನ್ನು ಕೊಂದು ಕೈದಿಯಾಗಿಬಿಟ್ಟೆ, ರಕ್ತ ಅಂಟಿಸಿಕೊಂಡು ರೌಡಿಯಾದೆ ಎಂದಿದ್ದ. ಯಾಕೆ? ಅಂದ್ಲು ತಡವಡಿಸುತ್ತಾ. ಕಣ್ಣ ಅಂಚಲ್ಲಿನ ನೀರು ಒರೆಸಿಕೊಳ್ಳುತ್ತಾ. ಪವರ್ ತನ್ನ ಅಧಿಕಾರ ಉಪಯೋಗಿಸಿ ಹಾಸ್ಪಿಟಲ್ ಜಾಗ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದ. ಆದರೆ ಕಾನೂನಿನ ಪ್ರಕಾರ ಆಗಲಿಲ್ಲ. ನಂತರ ತನ್ನ ಮಗಳನ್ನು ದಕ್ಷನಿಗೆ ಮದುವೆ ಮಾಡಿಕೊಡಬೇಕು, ನಂತರ ಆ ಆಸ್ತಿಯನ್ನು ತನ್ನ ಮಗಳ ಹೆಸರಿಗೆ ವರ್ಗಾಯಿಸಿಕೊಳ್ಳಬೇಕು ಎಂದು ಬಯಸಿದ್ದ.
ಆದರೆ ದಕ್ಷನ ಮನಸ್ಸಿನಲ್ಲಿ ಅಮೃತ ಇತ್ತು. ತನ್ನ ಕೆಲಸ ಆಗಲಿಲ್ಲ ಅನ್ನೋ ಸಿಟ್ಟಿತ್ತು ಅವನಿಗೆ. ಜೊತೆಗೆ ಚಟರ್ಜಿ ಹಾಸ್ಪಿಟಲ್ ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚು ಹೆಗ್ಗಳಿಕೆ ಗಳಿಸಿತ್ತು. ಸಹಿಸಲಾಗಲಿಲ್ಲ ಅವನ ಕೈಲಿ. ಕಾರು ಆಕ್ಸಿಡೆಂಟ್ ಮಾಡಿಸಿದ್ದ. ಅಂದು ಅಮೃತ ಆಕ್ಸಿಡೆಂಟ್ ನಡೆದ ಸ್ಥಳದಲ್ಲೇ ಸತ್ತಿರಲಿಲ್ಲ. ದಕ್ಷ ನಾನು ಇಬ್ಬರೂ ಅಲ್ಲೇ ಇದ್ದೆವು. ನಿರ್ಜನ ಪ್ರದೇಶದಲ್ಲಿ ಆಕ್ಸಿಡೆಂಟ್ ಆಗಿದ್ದರಿಂದ ಅಲ್ಲಿಗೆ ಪವರ್ ಬಂದಿದ್ದ. ನಮಗೆ ಸಹಾಯ ಮಾಡುತ್ತಾನೆ ಎಂದುಕೊಂಡೆ. ಆದರೆ ಅವನು ನಮ್ಮ ಮನೆಯ ಬೆಳಕಾಗಿದ್ದ ಅಮೃತ ಮತ್ತು ದಕ್ಷರನ್ನು ಕೊಲ್ಲಲು ಬಂದಿದ್ದಾನೆ ಎಂದು ತಿಳಿಯಲು ತುಂಬ ಸಮಯ ಹಿಡಿಯಲಿಲ್ಲ. ಅವನು ಕಾರ್ ಒಳಗಿದ್ದ ಅಮೃತ ಮತ್ತು ದಕ್ಷ ಇರುವುದನ್ನು ಖಾತರಿ ಮಾಡಿಕೊಂಡಿದ್ದ. ನಾನು ಬದುಕಿಸಲೆಂದು ಕಿರುಚುತ್ತಿದ್ದೆ. ಆದರೆ ಅದು ಕೇಳಿಸಿದರೂ ಕೇಳಿಸಲಿಲ್ಲ ಎಂದು ಹೋಗಿದ್ದ. ಅವನ ಪಾಡಿಗೆ ಅವನು ಕಾರಿಂದ ದೂರ ಹೋದ. ಇನ್ನೇನು ಅವನು ದೂರ ಹೋದ ಮೇಲೆ ಅವನಿಂದಂತೂ ಸಹಾಯ ಆಗುವುದಿಲ್ಲ ಎಂದು ತಿಳಿದು ನಾನು ಕಷ್ಟಪಟ್ಟು ಕಾರಿನಿಂದ ಆಚೆ ಬರಲು ಪ್ರಯತ್ನಿಸಿದಾಗಲೇ ಗೊತ್ತಾಗಿದ್ದು ನನ್ನ ಒಂದು ಕಾಲು ನನ್ನಿಂದ ಬೇರ್ಪಟ್ಟಿದೆ ಎಂದು. ಆದರೆ ಅಷ್ಟರಲ್ಲಿ ಅದೇ ಕಾರು ಮತ್ತೆ ಬಂದು ನಾವಿದ್ದ ಕಾರಿಗೆ ಡಿಕ್ಕಿ ಹೊಡೆದು ರೋಡ್ನಿಂದ ಕೆಳಗಿನ ಕಂದಕಕ್ಕೆ ತಳ್ಳಿತ್ತು. ಅಮೃತ ಅಷ್ಟರಲ್ಲಿ ಆಗಲೇ ತಮ್ಮಿಂದ ದೂರ ಹೋಗಿಬಿಟ್ಟಿದ್ದಳು. ದಕ್ಷ ಉಸಿರಾಡುತ್ತಿದ್ದ. ಕಷ್ಟಪಟ್ಟು ಆಚೆ ಕರೆತಂದೆ. ಆದರೆ ದಕ್ಷನ ತಲೆಗೆ ದೊಡ್ಡ ಗಾಯವಾಗಿತ್ತು. ಕಣ್ಣಾರೆ ಅವನನ್ನು ನೋಡಿದ್ದೆ ಕೊಲ್ಲಲಿಲ್ಲ ಎಂದಾದರೆ ನಾನು ಬದುಕಿದ್ದು ವ್ಯರ್ಥವಾಗುತ್ತಿತ್ತು ಅಲ್ಲವಾ ಎಂದು ಕಿಟಕಿ ಬಳಿಗೆ ಹೋಗಿ ನಿಂತುಬಿಟ್ಟ. ಅಮೃತ ಮತ್ತು ದಕ್ಷ ಅವರ ಬದುಕು ನೆನಪಿಸಿಕೊಂಡರೆ ಅವಳಿಗೆ ತಗುಲಿದ್ದ ಈ ಸಣ್ಣ ಬುಲೆಟ್ ನೋವು ಏನೇನೂ ಅಲ್ಲ ಅನ್ನಿಸಿತ್ತು ನಂದಿನಿಗೆ. ಅವಳಿಗೆ ಗೊತ್ತಿಲ್ಲದೆ ಅವಳ ಕಣ್ಣಿಂದ ಕಣ್ಣೀರು ಜಾರುತ್ತಿದ್ದವು. ಅಷ್ಟರಲ್ಲಿ ನೊಂದ ದನಿಯಿಂದ ಮಾತು ಶುರು ಮಾಡಿದ್ದರು ರಾಣಾ. ಅಷ್ಟೇ, ದಕ್ಷ ನಿರ್ಮಿಸಿದ್ದ ಆ ಸ್ವರ ಪ್ಯಾಲೇಸ್ನ ಅಂದ ಖುಷಿ ಎಲ್ಲವೂ ಅಂದೇ ಅದೇ ಪ್ರಾಂತ್ಯದಲ್ಲಿ ಮುಳುಗಿತ್ತು. ದಕ್ಷ ತನ್ನ ಮಾನಸಿಕ ಸ್ಥಿಮಿತ ಕಳೆದುಕೊಂಡ. ಇದರ ನೋವು ಕಂಡ ಧೀರಜ್, ದಿನಕರ್ ಆಗಷ್ಟೇ ಫಾರಿನ್ನಿಂದ ಬಂದಿದ್ದ ದತ್ತುವನ್ನು ತುಳಿಯಲು ಪ್ರಯತ್ನಿಸುತ್ತಿದ್ದಾರೆ. ಅವರಿಗೆ ಗೊತ್ತಿಲ್ಲ ದಕ್ಷ ಬದುಕಿದ್ದಾನೆ ಎಂದು. ಹಾಗಾಗಿ ಮಾನಸಿ ಜೊತೆ ಕೈಜೋಡಿಸಿ ಅಮೃತ ತಂಗಿ ಅನ್ನೋ ಅಧಿಕಾರದ ಮೂಲಕ ಸ್ವರಾಳನ್ನು ತನ್ನ ಕಸ್ಟಡಿಗೆ ಪಡೆದು ಇಡೀ ಆಸ್ತಿಯನ್ನು ತನ್ನದಾಗಿಸಿಕೊಳ್ಳೋ ಪ್ರಯತ್ನ ಅವರದ್ದು. ಆದರೆ ಅವರು ಸ್ವರ ಮಗಳನ್ನು ಬದುಕಿಸಲು ಬಿಡುವುದಿಲ್ಲ. ಅಮೃತಾಳನ್ನು ತನ್ನ ಬದುಕಿನಲ್ಲಿ ಹೇಗೆಲ್ಲ ಹಿಂಸೆ ಕೊಡುತ್ತಾ ಇದ್ದರೋ ಅದೇ ತರಹ ಹಿಂಸಿಸುತ್ತಾರೆ. ಹಾಗಾಗಿ ತನ್ನ ದತ್ತು ತನ್ನ ವೃತ್ತಿಗೆ ಬಾಯ್ ಹೇಳಿ ಸ್ವರಾಳನ್ನು ಕಾಪಾಡುವುದೇ ತನ್ನ ವೃತ್ತಿಯನ್ನಾಗಿ ಮಾಡಿಕೊಂಡಿದ್ದಾನೆ. ಸುರೇಂದರ್ ಇಲ್ಲ. ಆದರೆ ತನ್ನಲ್ಲಿನ ಒಂದಿಷ್ಟು ಕೆಟ್ಟ ಗುಣಗಳನ್ನೆಲ್ಲ ಅವರಿಬ್ಬರು ಮಕ್ಕಳಿಗೆ ಕೊಟ್ಟು ಹೋಗಿದ್ದಾನೆ. ಅವರಿಗೆ ನನ್ನ ಬಗ್ಗೆ ಗೊತ್ತು. ಸುದ್ದಿ ಬರುವುದಿಲ್ಲ. ಅದಕ್ಕಾಗಿ ನಾನು ಜೈಲಿಂದ ಆಚೆ ಬರುವಷ್ಟರಲ್ಲಿ ಸ್ವರಾಗೆ ಏನಾದರೂ ತೊಂದರೆ ಕೊಟ್ಟು ಅವಳನ್ನು ಇಲ್ಲವಾಗಿಸಬೇಕು, ಇಲ್ಲ ತಮ್ಮ ಕೈಗೆ ಪಡೆದುಕೊಳ್ಳಬೇಕು ಎಂದು ಪರಿತಪಿಸುತ್ತಿದ್ದಾರೆ. ಆದರೆ ಕಾನೂನು ಯಾರ ಮಾತನ್ನು ಕೇಳುತ್ತದೆ? ಏನೂ ಆಗುವುದಿಲ್ಲ. ಕಾನೂನಿನ ಪ್ರಕಾರ ಅಮೃತಾಗೆ ಅಪ್ಪ ಅಮ್ಮ ಇಲ್ಲ. ಕಾರಣ ಸ್ವರ ಅಮಲಾ ಅವರ ಕಸ್ಟಡಿಯಲ್ಲೇ ಬೆಳೆಯಬೇಕು ಎಂದು ತಿಳಿಸಲಾಗಿದೆ. ಆದರೆ ತಾನು ಅಮೃತಾಳ ತಂಗಿ ಎಂದು ಮಾನಸಿ ವಕಾಲತ್ತು ಹಾಕಿದ್ದರಿಂದ ಅವಳಿಗೆ ಕೇವಲ ನೋಡಿಕೊಂಡು ಹೋಗುವ ಅವಕಾಶ ನೀಡಿದೆ ಕಾನೂನು. ಹಾಗಾಗಿ ಅಮಲಾ ಮೇಡಂ ಮತ್ತು ಸ್ವರ ಮೇಲೆ ದತ್ತು ಅದೆಷ್ಟೋ ಬಾಡಿಗಾರ್ಡ್ಸ್ ನೇಮಿಸಿದ್ದಾನೆ.
ಮನುಷ್ಯನಿಗೆ ಮನುಷ್ಯತ್ವ ಸಂಬಂಧಕ್ಕಿಂತ ದುಡ್ಡೇ ಹೆಚ್ಚು ಈ ಪ್ರಪಂಚದಲ್ಲಿ. ಆದರೆ ಇನ್ನು ಮುಂದೆ ಅದೆಲ್ಲ ಬೇಕಿಲ್ಲ. ನಾನು ಬಂದ ಮೇಲೆ ಈ ಮನೆಗೆ ಒಂದು ಸಣ್ಣ ಇರುವೆಯ ನೆರಳು ಕೂಡ ತಾಗಬೇಕೆಂದರೆ ಅದು ನನ್ನನ್ನು ದಾಟಿಯೇ ಬರಬೇಕು. ಅದು ನನ್ನನ್ನು ದಾಟಿ ಬರಲು ನಾನು ಬಿಡುವುದಿಲ್ಲ ನಾನು ಎಂದಿದ್ದರು ರಾಣಾ. ನಂದಿನಿ ಏನು ಕೇಳುವ ಮೊದಲೇ ವಾರ್ಡ್ ಡೋರ್ ಓಪನ್ ಆಗಿತ್ತು. ದತ್ತು ಬಂದಿದ್ದ. ದಾದಾ, ಇನ್ನು ನೀವು ಹೋಗಬಹುದು. ಸ್ವಲ್ಪ ಸುಚೇತನ್ಗೆ ಆಫೀಸರ್ ಕಡೆ ಹೋಗೋಕ್ಕೆ ಹೇಳಿದ್ದೀನಿ. ನೀವು ಅವನೊಟ್ಟಿಗೆ ಹೋಗಿ ಬಂದರೆ ಅವನಿಗೂ ಸಹಾಯ ಆಗುತ್ತೆ ಮತ್ತು ನೀವು ತುಂಬ ದಿನ ಆದಮೇಲೆ ಹೋಗ್ತಿದ್ದೀರಾ ಅಲ್ವಾ, ನಿಮಗೆ ಹೊಸದಾಗಿರೋದೆಲ್ಲ ವಿವರಗಳನ್ನು ಹೇಳಿಕೊಡ್ತಾನೆ ಎಂದಿದ್ದರು. ರಾಣಾ ಕಣ್ಣನ್ನು ದತ್ತುಗೆ ಕಾಣದಂತೆ ಒರೆಸಿಕೊಳ್ಳುತ್ತಾ ಸರಿ ಗುಡ್ಡು ಎಂದು ಹೊರಟರು. ಹೊರಡುವಾಗ ನೀನು ತುಂಬ ಬ್ರೇವ್ ಗರ್ಲ್, ಬೇಗ ಹುಷಾರಾಗ್ತೀಯ ಎಂದು ನಂದಿನಿಗೆ ಹಣೆ ಸವರಿದ್ದರು. ದತ್ತು ಇದೇನು ಇವಳು ಎಲ್ಲರನ್ನೂ ಇಷ್ಟು ಬೇಗ ಆಕರ್ಷಿಸಿಬಿಡುತ್ತಾಳೆ ಎಂದುಕೊಂಡಿದ್ದ. ಅಷ್ಟರಲ್ಲಿ ಡಾಕ್ಟರ್ ಬಂದಿದ್ದರು. ನಂದಿನಿಗೆ ಹಾಕಿದ್ದ ಸ್ಟಿಚಸ್ಗಳು ಮತ್ತು ಅವಳ ಹೆಲ್ತ್ ಅಂಡ್ ಕಂಡೀಷನನ್ನು ಚೆಕ್ ಮಾಡಿದ್ದರು. ಇವಾಗ ಸ್ವಲ್ಪ ನೀವು ನೀರು ಆಗಿರುವಂಥ ಆಹಾರವನ್ನು ಸೇವಿಸಬಹುದು ಎಂದು ಹೇಳಿ ಹೋಗಿದ್ದರು. ನಂದಿನಿ ಮಾತ್ರ ದತ್ತುವನ್ನು ನೋಡುತ್ತಾ ಇಷ್ಟೊಂದು ಭಯಾನಕ ಕತೆ ಹೊಂದಿದ್ದರೂ ಅದೇಗೆ ಇವರು ಹೀಗೆ ಇದ್ದಾರೆ? ಹಾಗಾಗಿ ಅಷ್ಟು ಕ್ರೂರವಾದ ರಸ್ತೆಯಲ್ಲಿ ಆ ವ್ಯಕ್ತಿಯನ್ನು ಕೊಂದಿದ್ದು. ಮನುಷ್ಯ ಯಾವುದೇ ಸಿದ್ಧಾಂತದ ಮೇಲೆ ಬದುಕಿದ್ದರೂ ಬದುಕಿನಲ್ಲಿ ಬರುವ ಕೆಲವೊಂದು ಘಟನೆಗಳು ಎಲ್ಲವನ್ನೂ ತಲೆಕೆಳಗಾಗಿ ಮಾಡಿಸಿಬಿಡುತ್ತವೆ. ಅಕೌಂಟ್ ನೋಡಿಕೊಳ್ಳೋ ರಾಣಾ ದಾದಾ ಕೊಲೆಗಾರ ಆಗಿದ್ದು, ಜೀವ ಉಳಿಸೋ ಈ ಡಾಕ್ಟರ್ ಕೊಂದಿದ್ದು ಎರಡಕ್ಕೂ ಯಾವುದೇ ಕೆಟ್ಟ ಉದ್ದೇಶ ಇಲ್ಲ. ಎಲ್ಲ ಬದುಕೋದು ತಮ್ಮ ಮನೆಯ ಸದಸ್ಯರಿಗಾಗಿ ಅಲ್ಲವಾ? ಅದನ್ನು ಅವರು ಮಾಡುತ್ತಿದ್ದಾರೆ ಅಷ್ಟೇ. ಆದರೆ ನೋಡುವ ನಾವು ಅದನ್ನು ತಪ್ಪಾಗಿ ಅನಲೈಸ್ ಮಾಡಿಕೊಳ್ಳುತ್ತೇವೆ ಎಂದುಕೊಂಡಳು ಮನಸ್ಸಲ್ಲಿಯೇ. ದತ್ತು ಡಾಕ್ಟರ್ ಹೇಳಿದ್ದ ಮಾತು ಕೇಳಿ ಅವಳಿಗೆ ಗಂಜಿ ಮತ್ತು ಸೂಪ್ ತಂದು ತಿನ್ನಿಸಿದ್ದ. ದತ್ತು ಜೀವನ ಚರಿತ್ರೆ ತಿಳಿದಿದ್ದ ನಂದಿನಿಗೆ ಇಂದು ದತ್ತು ಬೇರೆಯದ್ದೇ ದೃಷ್ಟಿಕೋನ ನೋಡಿದ್ದಳು. ಅವನು ಎಷ್ಟು ಒಳ್ಳೆಯ ವ್ಯಕ್ತಿ ಎನ್ನಿಸುತ್ತಿತ್ತು. ಅವನು ತುತ್ತು ನೀಡುತ್ತಾ, ಸ್ವರಾ ನಿನ್ನ ಕೇಳಿದ್ಲು, ಅವಳಿಗೆ ನೀನು ಅಂದರೆ ಅದೆಷ್ಟು ಇಷ್ಟ ಆಗಿದ್ದೀಯಾ ನೋಡು. ಹೋದಾಗಿನಿಂದ ಬರುವ ತನಕ ಅವಳದ್ದು ನಿನ್ನದ್ದೇ ಮಾತು ಎಂದಿದ್ದ. ನಂದಿನಿ ಅವನ ಮಾತು ಕೇಳಿ, ಹಾಗೇನಿಲ್ಲ, ಅವಳಿಗೆ ನೀವು ಅಂದರೂ ತುಂಬ ಇಷ್ಟ. ನಾನು ಇನ್ನೊಂದೆರಡು ದಿನ, ವಾರ ಇರಬವಳು ಅಷ್ಟೇ. ನನ್ನನ್ನು ಬೇಗ ಮರೀತಾಳೆ. ಇಲ್ಲಿಂದ ನೇರವಾಗಿ ನಾನು ನನ್ನ ರೂಮ್ಗೆ ಹೋಗ್ತೀನಿ. ಅಷ್ಟರಲ್ಲಿ ಅವಳು ನಿಮಗೆ ಅಡ್ಜಸ್ಟ್ ಆಗ್ತಾಳೆ. ನಾನು ನನ್ನ ಫ್ರೆಂಡ್ಗೆ ಹೇಳಿದ್ದೀನಿ, ನೀವಿನ್ನು ಹೊರಡಿ ಎಂದು ಸಲೀಸಾಗಿ ಹೇಳಿದ್ದ. ನಂದಿನಿ ಮಾತು ಕೇಳಿ ದತ್ತುಗೆ ಸ್ವಲ್ಪ ಹಿಡಿಸಲಿಲ್ಲ. ಅವನು ಅದೇ ರೌಡಿ ಸ್ಟೈಲ್ನಲ್ಲಿ ಹೇಳಿದ್ದ, ಎಲ್ಲಿಗೆ ಹೋಗೋ ಹಾಗಿಲ್ಲ. ಇಲ್ಲಿ ನನ್ನ ಫ್ರೆಂಡ್ ಬರೋದು ನಿನ್ನ ನೋಡಿ ಹೋಗಬಹುದು ಅಷ್ಟೇ, ನಿನ್ನನ್ನು ಕರೆದುಕೊಂಡು ಹೋಗೋ ಹಾಗಿಲ್ಲ. ನೀನು ಎಲ್ಲಿಗೆ ಹೋಗಬೇಕಂದ್ರೂ ನನ್ನ ಪರ್ಮಿಷನ್ ಇಲ್ಲದೆ ಹೋಗೋ ಹಾಗಿಲ್ಲ. ನೀನು ಸಂಪೂರ್ಣ ಹುಷಾರಾಗೋ ತನಕ ನೀನು ನಮ್ಮ ಮನೆಯಲ್ಲೇ ಇರಬೇಕು. ಅಲ್ಲದೆ ನೀನು ಹೊರಗೆ ಇರೋದು ಅಷ್ಟು ಸೇಫ್ ಕೂಡ ಅಲ್ಲ ಎಂದು ಹೇಳಿ ಕೈಲಿಂದ ಬೌಲ್ ನೆಲಕ್ಕೆ ಇಟ್ಟು ವಾರ್ಡ್ನಿಂದ ಆಚೆ ಹೋಗಿದ್ದ. ಗೊತ್ತಿಲ್ಲ ಅವಳ ಮಾತು ಅವನಿಗೆ ಅದೆಷ್ಟು ಹರ್ಟ್ ಆಯ್ತೆಂದು. ಅವನು ಅದೆಷ್ಟು ಪ್ರೀತಿಯಿಂದ ಅಲ್ಲಿಗೆ ಊಟ ತಿನ್ನಿಸುತ್ತಿದ್ದ. ಆದರೆ ಆಕೆ ಅದೇನು ತನ್ನ ಮನೆಯಿಂದ ಬಿಟ್ಟು ಹೋಗ್ತೀನಿ ಅಂತ ಅಷ್ಟು ಆರಾಮಾಗಿ ಹೇಳ್ತಾಳೆ, ಫೀಲಿಂಗ್ಲೆಸ್ ಗರ್ಲ್ ಎಂದುಕೊಳ್ಳುತ್ತಾ ಹೋಗಿಬಿಟ್ಟ. ಅವನು ಹೋಗಿದ್ದು ನೋಡಿದ್ದ ನಂದಿನಿ.
ಅವನ ಕೋಪ ಆಕೆಗೆ ಕಾಣಲೇ ಇಲ್ಲ. ಆಕೆ ಅವನನ್ನು ನೋಡುತ್ತಾ ತನ್ನ ಮೇಲೆ ಅದೆಷ್ಟು ಜವಾಬ್ದಾರಿ ಹೊತ್ತಿದ್ದರೂ ಎಲ್ಲರನ್ನೂ ಅದ್ಹೇಗೆ ಕಾಳಜಿ ಮಾಡುತ್ತಾನೆ, ಕೋಪ ಮಾತ್ರ ಜಾಸ್ತಿನೇ ಇದೆ. ತನ್ನ ಪಾಡಿಗೆ ತನ್ನನ್ನು ಬಿಟ್ಟಿದ್ದಾರೆ ನನ್ನ ಬದುಕಿನಲ್ಲಿ ನಾನು ಬದುಕಬಹುದು ತಾನೆ, ಮತ್ತೆ ಸ್ವರ ನನ್ನ ಬೇಕು ಅಂದರೆ ಅವಾಗೇನು ಮಾಡ್ತಾನೆ ಎಂದುಕೊಂಡು ಮಲಗಿದ್ದಳು. ಅವಳಿಗೆ ರಾಣಾ ಹೇಳಿದ್ದ ಘಟನೆಗಳು ಕಣ್ಣ ಮುಂದೆ ಚಿತ್ರರೂಪದಲ್ಲಿಯೇ ಸಾಗುತ್ತಿದ್ದವು. ಕತೆ ಮುಂದುವರೆಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕತೆ ವಿಮರ್ಶೆಗಾಗಿ ಕಮೆಂಟ್ ಬಾಕ್ಸ್ ನಿಮಗಾಗಿ ಯಾವಾಗಲೂ ಓಪನ್ ಇರುತ್ತದೆ. Thank you.